ಬೆಂಕಿ ಹೊತ್ತಿದ ತಕ್ಷಣ ತಾವು ಎಲ್ಲಿದ್ರಿ?
ನಾವ್ ಇಲ್ಲೇ ಇದ್ದೀವ್ರಿ. ನಮ್ ಗಾಡಿಗಳು ಬಂದಿದ್ವಿ, ನಮ್ ಗಾಡಿಗಳ ಕಡೆ ಇದ್ದೀವ್ರಿ ಎಲ್ಲಾರು ನಾವು. ನಮ್ಮೆಲ್ಲ ಎಲ್ಲ ದಾಳಿ ಆಗೈತ್ರಿ, ಆಗೈತ್ರಿ. ಕಲ್ಲು ಒಗಿದು ಅಥವಾ ಫಸ್ಟ್ ಕಲ್ಲು ಸ್ಟಾರ್ಟ್ ಮಾಡ್ರು. ಅವರ ಗಾಡಿಗಳು ಬಂದು ಎಲ್ಲಾ ಗಾಡಿಗಳು ಏನ್ ಕೆನಾಡದಾಗ ನಿಂತಿದ್ವು ರೀ, ಉರಿ ಹಚ್ಚೋದು, ಇಂಜಿನ್ಗಳು ಹೊಡಿಯೋದು, ಸಾಕಷ್ಟು ಹಾನಿಗಳು ಅದು. ಯಾರ ನಮ್ಮ ಲೋಕಲ್ದವ್ರು ಸಿಗ್ತಾರ, ಹೊಡಿಯೋದು ಬಡಿಯೋದು ಮಾಡಿದ್ರು. ಇದು ಮೊದಲಿನಿಂದ ರೈತರು ಬಂದ್ರು. ಈಗಾಗಲೇ ನಮ್ಮ ಹೋದವ್ರ ಫ್ಯಾಕ್ಟ್ರಿ ಅವ್ರ ಏನ್ ಮಾಡ್ರ ಅಂದ್ರ 3300 ನಿನ್ನೆ ಘೋಷಣೆ ಮಾಡಿ ಇವತ್ತು ಬೆಳಗ್ಗೆ ಪೂಜೆ ಮಾಡಿದ್ರಿ. ಅವಾಗಿನ ತಗ ಏನ್ ತಕರಾರಿಲ್ಲ. ಯಾಕಂದ್ರೆ ಸರ್ಕಾರ ಘೋಷಣೆ ಮಾಡಿದ್ದನ್ನ 3200 ಮೊದ್ಲೇಕಂತಾಗಿ ನಂತರ ಸರ್ಕಾರ 50, ಈ ಫ್ಯಾಕ್ಟ್ರಿ ಅವ್ರ 50 ಹಾಕಿ 3300 ಕೊಡ್ಬೇಕು. ಅದಕ್ಕೆ ಈ ಫ್ಯಾಕ್ಟ್ರಿ ಅವ್ರು ಒಪ್ಕೊಂಡ ಘೋಷಣೆ ಮಾಡಿ ಎಲ್ಲರಿಗೂ ನಿನ್ನೆ ಕರೆದ ಅವ್ರ ರೈತ ಸಂಘದವ್ರಿಗೂ ತಿಳಿಸಿದಾರೆ. ಮತ್ತೆ ಇದು ಮೊದಲು ಮುಗಿದಿದ ರೈತ ಸಂಘದಾಗ ಗುರ್ಲಾಪುರದಾಗ ಅಲ್ಲಿ ರಾಜ್ಯಾಧ್ಯಕ್ಷರಾದ ಚನ್ನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರುಜಿ ಅವರ ನೇತೃತ್ವದೊಳಗ ಸಕ್ಕರೆ ಸಚಿವರು ಬಂದ ಆದೇಶ ಕೊಟ್ಟು ಹೋದಾಗ ನಮ್ಮ ಮೊದಲು ರೈತರ ಅವಾಗ ವಿರೋಧ ಮಾಡಬಹುದಾಗಿತ್ತು, ಅದು ಅಲ್ಲೇ ಸ್ಟ್ರೈಕ್ ಮಾಡಬಹುದಾಗಿತ್ತು, ಸರ್ಕಾರ ವಿರುದ್ಧ ಹೋರಾಟ ಮಾಡಬಹುದಾಗಿತ್ತು. ಅದನ್ನೆಲ್ಲ ಬಿಟ್ಟು ಫ್ಯಾಕ್ಟ್ರಿಗೆ ಹಿಂಗ್ ಬಂದ್ ಬೆಂಕಿ ಹಚ್ಚೋದು, ಹೊಡಿಯೋದು, ಇದು ನಮ್ ಬಡಿಯೋದು, ಫ್ಯಾಕ್ಟ್ರಿಗಳು ಯಾರು ಲಾಸ್ ಆತಂದ್ರ ನಮ್ಮ ರೈತರ ಕಬ್ಬ ಲಾಸ್ ಆಗೈತಿ ಇವತ್ತು. ಯಾಕಂದ್ರೆ ಇವತ್ತು ಕಬ್ಬು ಬಂದಿದ್ದು ಫ್ಯಾಕ್ಟ್ರಿದಲ್ರಿ, ನಮ್ಮ ರೈತರದ್ದು ಇದು. ರೈತರ ಕಬ್ಬಿಗೆ ಬೆಂಕಿ ಹಚ್ಚಿ, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ, ಇಂಜನ್ ಬೆಂಕಿ ಹಚ್ಚಿ ಹೊಡಿಯೋದು ಏನಂತ ನಮ್ಮ ರೈತರು ನಾವ ಜಗಳ ಆಡೋದ. ಯಾಕಂದ್ರ ಸರ್ಕಾರಕ್ಕೂ ಏನೂ ಆಗ್ಲಿಲ್ಲ, ಮತ್ತೊಂದು ಏನಾಗ್ಲಿಲ್ಲ. ಇವ್ರ ಹೋರಾಟ ರಗಡ ಹಾದಿಗಳು ಇರ್ತಾವ ಹೋರಾಟ ಮಾಡಕ್. ರಸ್ತೆ ರೋಕ ಮಾಡಬಹುದು, ಸರ್ಕಾರ ಘೇರಾವ್ ಹಾಕ್ಬೋದು. ಮೊನ್ನೆ ಇಲ್ಲಿ ಗುರ್ಲಾಪುರದಾಗ ಮಾಡ್ರಿ, ಏನ್ ಮಾಡ್ರ, ಸ್ಟ್ರೈಕ್ ಮಾಡ್ರಿ, ರಸ್ತಾ ಬಂದ್ ಮಾಡ್ಕೊಂಡ್ ಕೂತ್ರು. 10 ದಿವಸ ಒಳಗೆ ಯಾವುದೇ ಅಹಿತಕರ ಘಟನೆ ಆಗ್ಲಾರ್ದಂಗ ಹೋರಾಟ ಮಾಡ್ರಿ. ಅದೇ ರೀತಿ ಉಗಾರದವ್ರು ಚಾಲೂ ಮಾಡಿದಾಗ ಉಗಾರ ಫ್ಯಾಕ್ಟ್ರಿಗೆ ಹೋಗಿ ಹೇಳಿ, ನೀವು ನಾಳೆ ನೋಡೋದು ಇದ್ದಿದ್ ಕಬ್ಬು ಚಾಲೂ ಮಾಡ್ಕೋರಿ, ಯಾವುದೂ ಚಾಲೂ ಮಾಡಂಗಿಲ್ಲ, 3300 ಘೋಷಣೆ ಮಾಡಿ ಚಾಲೂ ಮಾಡ್ರಿ ಅಂದ್ರು. ಆ ಪ್ರಕಾರ ಅವ್ರು 3300 ಘೋಷಣೆ ಮಾಡಿದ್ರು. ಇಲ್ಲಿ 3300 ಘೋಷಣೆ ಮಾಡ್ರು, ಅದು ಕೊಡ್ತೀನಂದ್ರು ಈ ಪರಿಸ್ಥಿತಿ ಆತು ಇಲ್ಲಿ. ಅಂದ್ರೆ ಸಾಕಷ್ಟು ನೀವು ನೋಡ್ರಿ, ನಿಮ್ಮ ಮಾಧ್ಯಮದವ್ರು ನಿಮ್ಗೆ ಎಲ್ಲ ಗೊತ್ತಾಗ್ತೈತಿ, ಸಾಕಷ್ಟು ರೈತರು ಹಾನಿ ಆಗೈತಿ. ಎಲ್ಲಾ ನೋಡ್ರಿ, ಎಲ್ಲಾ ರೈತರು ಬಡು ಬಗ್ರು ಒಂದೊಂದ್ ಎಕರೆ ಇದ್ದವ್ರು, 20 ಗುಂಟೆ ಇದ್ದವ್ರು ಇವತ್ತು ಟ್ರ್ಯಾಕ್ಟರ್ಗಳು ಬಂದಾವ, ಅವ್ರು ಕಬ್ಬು ಬಂದೈತಿ. ಅಂದ್ರ ನಮ್ಮ ರೈತರು ಸಣ್ಣ ಸಣ್ಣ ರೈತರಿಗೆ ಇವತ್ತು ನೋವಾಗೈತಿ. ಅದನ್ನ ತಾವೆಲ್ಲರೂ ಇದನ್ನ ಸೂಕ್ತ ಕ್ರಮ ಕೈಗೊಳ್ಬೇಕು, ಸರ್ಕಾರ ಗೊತ್ತಾಗೈತಿ.